ಸೊ ನಾವು ಫ್ಲೈಟಲ್ಲಿ ಹೋಗ್ತಾ ಇರಬೇಕಾದ್ರೆ ಸೆಕ್ಯೂರಿಟಿ ಚೆಕ್ ಇನ್ ಬಂದಾಗ ತುಂಬ ಹೆದರಿಕೆ ಆಗಿಬಿಡುತ್ತೆ. ಈ ಪೊಲೀಸ್ ಅವ್ರ ಹತ್ರ ಹೋಗಬೇಕು, ನಮ್ಮದೆಲ್ಲ ಐಟಮ್ಗಳನ್ನೆಲ್ಲ ಸ್ಕ್ಯಾನ್ ಮಾಡ್ತಾರೆ, ಚೆಕ್ ಮಾಡ್ತಾರೆ, ಪಾಕೆಟಲ್ಲಿ ಏನೋ ಸಿಕ್ಬಿಟ್ರೆ ಹಂಗೆ ಹಿಂಗೆ ಅಂತೆಲ್ಲ ಹೆದರಿಕೆ ಆಗುತ್ತೆ. ಸೊ ನಿಮಗೆ ಆ ಹೆದರಿಕೆ ಬರಬಾರ್ದಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದರಲ್ಲಿ ನಾನು ಸಿಂಪಲ್ ಆಗಿರೋ ಟಿಪ್ಸ್ ಕೊಟ್ಟಿದ್ದೀನಿ. ನಿಮಗೆ ಸುಲಭವಾಗಿ ಫ್ಲೈಟ್ ಸೆಕ್ಯೂರಿಟಿ ಚೆಕ್ ಇನ್ನನ್ನು ಆರಾಮಾಗಿ ನೀವು ಮುಗಿಸ್ಕೊಂಡು ಹೋಗ್ಬೋದು, ಯಾವುದೇ ರೀತಿಯ ಟೆನ್ಷನ್ ಬರಲ್ಲ. ಸೊ ಮೊದಲೇದೇನೆಂದರೆ ನೀವು ಈ ಹೈ ಹೀಲ್ಡ್ ಶೂಸ್ ಅಥವಾ ಹೀಲ್ಡ್ ಶೂಸ್ಗಳನ್ನ ಯಾವುದೇ ರೀತಿ ಹಾಕ್ಕೊಂಬೇಡಿ. ನಾವು ಟ್ರೆಕ್ಕಿಂಗ್ ಶೂಸ್ ಅಂತ ಹೇಳ್ತೀವಿ, ಅಥವಾ ಆ ರೀತಿಯ ಶೂಸ್ಗಳು, ದಪ್ಪ ಸೋಲ್ಸಿರೋ ಯಾವುದೇ ರೀತಿಯ ಶೂಸನ್ನು ಹಾಕ್ಕೊಂಬೇಡಿ. ಆ ರೀತಿಯ ಶೂಸ್ನ ಹಾಕ್ಕೊಂಡ್ರೆ ನಿಮ್ಮ ಶೂಸ್ನ ತೆಗೆದು ಇದು ಸ್ಕ್ಯಾನ್ ಒಳಗಡೆ ಹಾಕಿ ಅದರೊಳಗಡೆ ಸ್ಕ್ಯಾನ್ ಮಾಡಿ ತರಿಸ್ಬೇಕಾಗತ್ತೆ. ಅದಕ್ಕೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಇದರಲ್ಲಿ ನಿಮ್ಮ ಟೈಮ್ ಉಳಿಸೋದಕ್ಕೂ ಒಳ್ಳೆಯದು, ಹಾಗೆ ನಿಮಗೆ ಅಲ್ಲಿ ಸುಮ್ಮನೆ ಕಷ್ಟ ಆಗುತ್ತೆ ಈ ರೀತಿಯ ಶೂಸ್ನ ಹಾಕ್ಕೊಂಡ್ರೆ. ಎರಡನೇದು ಏನಂದರೆ ನಿಮ್ಮ ಬೆಲ್ಟ್ಗಳು. ಆದಷ್ಟು ಬೆಲ್ಟ್ಗಳನ್ನು ಹಾಕ್ಕೊಳ್ಳೋದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಯಾಕಂದರೆ ಸೆಕ್ಯೂರಿಟಿಯಲ್ಲಿ ಬೆಲ್ಟ್ಗಳನ್ನ ಖಂಡಿತವಾಗ್ಲೂ ತೆಗಿಲೇಬೇಕು. ಬೆಲ್ಟ್ಗಳು ಅಥವಾ ನಿಮ್ಮದು ಯಾವುದೇ ರೀತಿಯ ಮೆಟಲ್ ಐಟಮ್ಸ್ಗಳು ಬಟ್ಟೆ ಮೇಲಿದ್ದರೆ ಅದನ್ನು ಸ್ಪೆಷಲಾಗಿ ಚೆಕ್ ಮಾಡ್ತಾರೆ, ಸ್ಪೆಷಲಾಗಿ ಸ್ಕ್ರೂಟಿನೈಸ್ ಮಾಡ್ತಾರೆ. ಸೊ ಯಾವುದೇ ರೀತಿಯ ಹೆಚ್ಚು ಮೆಟಲ್ಗಳಿರುವಂಥ ಬಟ್ಟೆಗಳನ್ನ ಹಾಕ್ಕೊಂಬೇಡಿ ಮತ್ತು ಬೆಲ್ಟನ್ನ ಹಾಕ್ಕೊಂಬಿಡಿ. ಅದೇ ರೀತಿ ನೀವು ಬೆಲ್ಟ್ನ ಹಾಕ್ಕೊಂಡು ತುಂಬ ಲೂಸಾಗಿರೋ ಪ್ಯಾಂಟ್ ಹಾಕ್ಕೊಂಡಿರ್ತೀರ ಅಂದರೆ ಬೆಲ್ಟ್ ತೆಗೆದ ತಕ್ಷಣ ಪ್ಯಾಂಟು ಎಲ್ಲಿ ಹೋಗುತ್ತಂತ ನಿಮಗೆ ಗೊತ್ತು. ಸೊ ಆ ರೀತಿ ತಪ್ಪನ್ನು ಮಾಡಬೇಡಿ. ಸೊ ಆದಷ್ಟು ನಿಮ್ಗೆ ಕಂಫರ್ಟೇಬಲ್ ಆಗಿರೋ ಪ್ಯಾಂಟು ವಿತೌಟ್ ಬೆಲ್ಟ್ ಯಾವುದನ್ನು ಹಾಕ್ಕೊಳ್ಳೋಕ್ಕಾಗತ್ತೆ ಅಂಥ ಪ್ಯಾಂಟ್ಗಳನ್ನೇ ಹಾಕ್ಕೊಳ್ಳಿ. ಸೊ ನಿಮ್ಮ ಫ್ಲೈಟಲ್ಲೂ ಸುಲಭ ಆಗುತ್ತೆ. ಸೊ ಇದು ಎರಡನೇ ಪಾಯಿಂಟು. ಮೂರನೇದು ಏನಪ್ಪ ಅಂದರೆ ನೀವು ಹೆವಿ ಥಿಕ್ಕಾಗಿರುವಂಥ ಜಾಕೆಟ್ಸ್ಗಳನ್ನ ಹಾಕಿದ್ರೆ ಅದನ್ನು ಕೂಡ ತೆಗೆಸ್ತಾರೆ. ಸೊ ಕೆಲವರು ಹುಡಿ ಹಾಕ್ಕೊಂಡು ಹೋಗ್ತಾರೆ. ಸೊ ಹುಡಿನ ತೆಗೆಸಿದಾಗ ಒಳಗಡೆ ಏನೂ ಹಾಕ್ಕೊಂಡಿಲ್ಲ, ನಿಮ್ಮ ಬಾಡಿನ ತೋರಿಸ್ಬೇಕಾಗತ್ತೆ. ನಿಮ್ಮ ಸಿಕ್ಸ್ ಪ್ಯಾಕ್ ಇಲ್ಲ ಅಂತಾದರೆ ಮತ್ತೆ ಕಷ್ಟ ಆಗ್ಬಿಡ್ಬೋದು. ಸೊ ನೀವು ಯಾವುದೇ ರೀತಿಯ ಜಾಕೆಟ್ಸು ಅಥವಾ ಥಿಕ್ಕಾಗಿರುವಂಥ ಜಾಕೆಟ್ಸ್ನ ಹಾಕ್ಕೊಂಬೇಡಿ. ಹುಡಿಗಳನ್ನ ಹಾಕ್ಕೊಂಡ್ರೆ ಒಳಗಡೆ ಟೀ ಶರ್ಟ್ ಏನಾದರೂ ಹಾಕ್ಕೊಂಡು ಸುಲಭವಾಗಿ ತೆಗೆದು ಚೆಕ್ ಮಾಡಿ ಮತ್ತೆ ವಾಪಸ್ ಹಾಕ್ಕೊಳ್ಳೋ ರೀತಿ ಇರುವಂಥ ಬಟ್ಟೆಗಳನ್ನ ಹಾಕ್ಕೊಳ್ಳಿ. ಸೊ ಇದು ಮೂರನೇದು. ಆಮೇಲೆ ನಾಲ್ಕನೇದು ಏನಪ್ಪ ಅಂದರೆ, ಇದು ಇಂಟ್ರೆಸ್ಟಿಂಗ್ ಆಗಿರೋ ಪಾಯಿಂಟು, ಇದು ತುಂಬ ಜನರಿಗೆ ಗೊತ್ತಿಲ್ಲ. ಯಾವುದೇ ರೀತಿಯ ಒಫೆನ್ಸಿವ್ ಆಗಿರುವಂಥ ಮೆಸೇಜ್ ಬರೆದಿರುವಂಥ ಟಿ ಶರ್ಟ್ಸ್ಗಳನ್ನ ಹಾಕ್ಕೊಬಾರ್ದು. ನೀವು ಯಾವುದೇ ರೀತಿಯ ಫಂಕ್ಷನ್ಗೆ ಆ ಟಿ ಶರ್ಟನ್ನು ಹಾಕೋದಿಲ್ಲ ಅಂತಾದರೆ ಆ ರೀತಿಯ ಟಿ ಶರ್ಟ್ಗಳನ್ನ ನೀವು ಏರ್ಪೋರ್ಟಲ್ಲೂ ಹಾಕೋಂಗಿಲ್ಲ. ಯಾರಿಗೂ ಯಾವುದೇ ರೀತಿಯ ಇಮೋಷ್ನಲ್ ಆಗಿ ಡ್ಯಾಮೇಜ್ ಮಾಡುವಂಥ ಮೆಸೇಜ್ ಏನಾದಿದ್ದರೆ ಅದನ್ನು ಹಾಕ್ಕೊಳ್ಳೋಂಗಿಲ್ಲ. ಯಾವುದೇ ರಿಲೀಜಿಯಸ್ ಆಗಿ ನೀವು ಏನಾದರೂ ಬೇರೆಯವ್ರಿಗೆ ಹಾನಿ ಮಾಡ್ತಾಯಿದ್ದೀರ ಅಥವಾ ತೊಂದರೆ ಕೊಟ್ಟಂಗೆ ಆಗುತ್ತೆ ಅಂತ ಆದರೆ ಆ ರೀತಿಯ ಬಟ್ಟೆಗಳನ್ನ ಹಾಕ್ಕೊಂಡ್ರೆ ಕೆಲವು ಸಲ ನಿಮಗೆ ಫ್ಲೈಟ್ ಹತ್ತೋದಕ್ಕೆ ಬಿಡೋಲ್ಲ, ಅಥವಾ ಕೆಲವು ಸಲ ಬ್ಯಾನು ಮಾಡೋ ಪರಿಸ್ಥಿತಿ ಬಂದರೂ ಬರ್ಬೋದು. ಕೆಲವರಿಗೆ ಆಗಿದೆ, ಎಸ್ಪೆಷಲಿ ಇಂಟರ್ನ್ಯಾಷನಲ್ ಫ್ಲೈಟ್ಸ್ಗಳೆಲ್ಲ. ಇದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಆಮೇಲೆ ನಾಲ್ಕನೇದೇನೆಂದರೆ ನೀವು ಹೆವಿಯಾಗಿ ಜ್ಯುವೆಲ್ರಿನ ಹಾಕ್ಕೊಂಬೇಡಿ. ಸಿಂಪಲ್ ಆಗಿರೋ ಜ್ಯುವೆಲ್ರಿನ ಹಾಕ್ಕೊಂಡು ತೊಂದರೆ ಇಲ್ಲ. ತುಂಬ ಬ್ರೇಸ್ಲೆಟ್ಗಳು, ಹೆವಿ ತುಂಬ ದಪ್ಪವಾಗಿರುವಂಥ ಬ್ರೇಸ್ಲೆಟ್ಸು, ತುಂಬ ದಪ್ಪ ದಪ್ಪ ಹೆವಿಯಾಗಿರುವಂಥ ಚೈನ್ಗಳು, ಸಿಂಪಲ್ಲಾಗಿ ಡ್ರೆಸ್ ಮಾಡಿಕೊಂಡ್ರೆ ನಿಮಗೂ ಕಂಫರ್ಟೇಬಲ್ ಆಗಿರುತ್ತೆ, ಸೆಕ್ಯೂರಿಟಿಲೂ ಕಂಫರ್ಟೇಬಲ್ ಆಗಿರುತ್ತೆ. ಹಾಗೆ ನೀವು ದೊಡ್ಡ ದೊಡ್ಡ ಹ್ಯಾಟ್ಗಳನ್ನು ಹಾಕ್ಕೊಂಬೇಡಿ. ಹ್ಯಾಟ್ಗಳನ್ನು ತೆಗೆಸ್ತಾರೆ ಆರಾಮಾಗಿ. ನೀವು ಹ್ಯಾಟು ನಿಮಗೆ ಟ್ರಾವೆಲಿಗೆ ಬೇಕಂತಂದರೆ ಬ್ಯಾಗಲ್ಲಿ ಇಟ್ಕೊಳ್ಳಿ, ಅದು ಸುಲಭ. ಅದನ್ನ ಧರಿಸಿದ್ರೆ ಅದನ್ನು ಮತ್ತೆ ತೆಗೆಸಿ ಸೆಕ್ಯೂರಿಟಿ ಆದಮೇಲೆ ನೀವು ಅದನ್ನ ವಾಪಸ್ ಹಾಕ್ಕೊಬೇಕಾಗತ್ತೆ. ಸೊ ಇದನ್ನು ನೀವು ಫಾಲೋ ಮಾಡಿದ್ರೆ ನಿಮ್ಮ ಟೈಮು ಸೇವ್ ಆಗುತ್ತೆ, ನಿಮಗೆ ಯಾವುದೇ ರೀತಿ ತೊಂದರೆನೂ ಆಗಲ್ಲ. ಸೊ ಮುಂದಿನ ಸಲ ನೀವು ಫ್ಲೈಟ್ ಸೆಕ್ಯೂರಿಟಿ ಕ್ರಾಸ್ ಮಾಡ್ತಾ ಇರಬೇಕಾದ್ರೆ ನಿಮಗೆ ಯಾವುದೇ ರೀತಿಯ ತೊಂದರೆನೂ ಅಥವಾ ಯಾವುದೇ ರೀತಿಯ ಹೆದರಿಕೆ ಆಗದೋ ರೀತಿ ನಾನು ನಿಮಗೆ ಇವತ್ತಿನ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹಾಗೆ ನಿಮ್ಮ ವಾಚ್ಗಳು, ಬೇರೆ ಏನಾದರೂ ಲೆದರ್ ಐಟಮ್ಸ್ಗಳೇನಾಗಿದ್ದರೆ ಅದನ್ನೆಲ್ಲ ತೆಗೆಸ್ತಾರೆ, ಇದನ್ನ ನೆನ್ಪಿಟ್ಕೊಳ್ಳಿ. ಸೊ ನಾನು ಚೆಕ್ ಇನ್ ಬ್ಯಾಗೇಜಲ್ಲಿ ಯಾವ ರೀತಿ ಲಗೇಜನ್ನು ಪ್ಯಾಕ್ ಮಾಡಬೇಕು, ಕ್ಯಾರಿ ಆನ್ ಬ್ಯಾಗೇಜಲ್ಲಿ ಯಾವ ರೀತಿ ಲಗೇಜನ್ನು ಪ್ಯಾಕ್ ಮಾಡಬೇಕು ಎಲ್ಲ ಹಿಂದಿನ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ಮೇಲ್ಗಡೆ ಇದೆ, ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ಇನ್ನು ನೀವು ನೋಡಿಲ್ಲ ಅಂತಾದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಜೊತೆ ವೀಡಿಯೋನ ಶೇರ್ ಮಾಡಿ. ಮೊದಲನೇ ಸಲ ಟ್ರಾವೆಲ್ ಮಾಡ್ತಾ ಇರೋರಿಗೆ ಖಂಡಿತವಾಗ್ಲೂ ವೀಡಿಯೋನ ಶೇರ್ ಮಾಡಿ. ಮತ್ತು ನಾನು ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋನ ತಗೊಂಡು ಬರ್ತೀನಿ. ಅಲ್ಲಿ ತನಕ ಖುಷಿಯಾಗಿರಿ, ನಗ್ತಾ ಇರಿ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.